ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಬಾಲಕೃಷ್ಣ ಜಂಬಗಿಯವರು 18 ಲಕ್ಷ ರೂಪಾಯಿಗಳ ಸ್ವಂತ ವೆಚ್ಚದಲ್ಲಿ ಅವರ ತಂದೆ ತಾಯಿ ಸ್ಮರಣಾರ್ಥವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಮೂರ್ತಿಯ ಲೋಕಾರ್ಪಣೆಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ನೆರವೇರಿಸಲಾಯಿತು.
ತಾವು ವೀರ ಕಿತ್ತೂರು ಚೆನ್ನಮ್ಮನ ಸೈನ್ಯದಲ್ಲಿ ದಂಡ ನಾಯಕ ಎಲ್ಲರ ಚಪ್ಪಾಳೆಯಿಂದ ಅಶ್ವತ್ಥಾರ ಮುಗಿಲು ಮುಟ್ಟಿದೆ. ಚಪ್ಪಾಳೆಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಕಂಚಿನ ಪ್ರತಿಮೆ ಅನಾವರಣವಾಯಿತು. ನಮ್ಮ ಊರಿನ ಗಣ್ಯ ಮಾನ್ಯರಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಬೇರೆ ದೇವಸ್ಥಾನದಿಂದ ಬಂದಿರುವಂತ ಎಲ್ಲ ಗಣ್ಯ ಮಾನ್ಯರಿಗೆ ಅವಕಾಶವನ್ನು.
ಈ ದಿವ್ಯ ವೇದಿಕೆ ಕಾರ್ಯಕ್ರಮದಲ್ಲಿ ದಿವಂಗತ ಆದಪ್ಪ ಕರೆಪ್ಪ ಜಂಬಗಿ ಮತ್ತು ಶ್ರೀಮತಿ ಗಂಗವ್ವ ಆದಪ್ಪ ಜಂಬಗಿಯವರ ಸ್ಮರಣಾರ್ಥವಾಗಿ ಅವರ ಮಗನಾದ ಬಾಲಕೃಷ್ಣ ಜಂಬಗಿ ಅವರು ಸ್ವಂತ ವೆಚ್ಚದಲ್ಲಿ ಕಂಚಿನ ಮೂರ್ತಿ ಮಾಡಿಸಿ ಎಲ್ಲ ಸಮಾಜಕ್ಕೂ ಮಾದರಿಯಾಗಿದ್ದಾರೆ. ಅಂತಹ ಬಾಲಕೃಷ್ಣ ಜಂಬಗಿ ದಂಪತಿಗಳಿಗೆ ಪೂಜ್ಯರು ಮತ್ತು ಗಣ್ಯರು ಪುಷ್ಪವೃಷ್ಟಿ ಮಾಡಿ ಸತ್ಕರಿಸಿದರು. ವೇದಿಕೆ ಮೇಲಿದ್ದ ಪೂಜ್ಯರು, ಗಣ್ಯರು ಮತ್ತು ಅಧಿಕಾರಿಗಳು ಡೊಳ್ಳು ಬಾರಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಪಿ ರಾಜೀವ್ ಅವರು, ಒಬ್ಬ ವ್ಯಕ್ತಿಯ ಬದುಕಿನ ರೀತಿ ಇಡೀ ಮನುಕುಲಕ್ಕೆ ಆದರ್ಶಪ್ರಾಯವಾಗಿರುತ್ತದೆ ಹಾಗೂ ಒಂದು ಘಟನೆ ಸಮಾಜದ ಚಿಂತನೆಯನ್ನ ಗಟ್ಟಿಗೊಳಿಸುತ್ತದೆ. ಆ ಸಾಲಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರು ಒಬ್ಬರು. ರಾಯಣ್ಣರ ಆದರ್ಶ, ಶೌರ್ಯ ಮತ್ತು ತ್ಯಾಗದ ಗುಣದಿಂದಲೇ ಅವರು ಸದಾಕಾಲ ನೆನಪಿನಲ್ಲುಳಿಯುತ್ತಾರೆ ಎಂದು ಹೇಳಿದರು.
ಎಂಟು ಗೇಣಿನ ಧ್ಯೇಯ, ರೋಮುಗಳು 8 ಕೋಟಿ, ಕೀಲುಗಳು 68, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀನಿರದೆ ಅಗಲಿದಡೆ, ಒಣಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲುಂಟೆ ಫಲ ಪುರುಷಾರ್ಥ, ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ. ಮಣ್ಣು ತಿಂದು ಸಿಹಿ ಹಣ್ಣು ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವ ನಗಿತಕ್ಕಂಥ ಸವಿಗಾನದ ಹಕ್ಕಿ ಹಾಡಿ ಹಾಡಿ ಮುಕ್ತ. ಸಮಾಜದಲ್ಲಿ ಮನುಷ್ಯನಾಗಿ ಬಂದ ಮೇಲೆ.
ಮುಖ್ಯ ಅತಿಥಿಗಳಾಗಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಕಾಂಗ್ರೆಸ್ ಯುವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಲಕ್ಷ್ಮಣರಾವ ಚಿಂಗಳೆಯವರು ಆಗಮಿಸಿ ಮಾತನಾಡಿದರು. ಅದೇ ರೀತಿ ಹಾರುಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅನಾವರಣಗೊಳಿಸಿದರೆ ಸಾಲದು. ರಾಯಣ್ಣ ಯಾವ ವರ್ಗಕ್ಕೂ ಸೀಮಿತವಲ್ಲ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯತೆ ಹಾಗೂ ಅವರಲ್ಲಿಯ ಆದರ್ಶಗಳನ್ನು ಪಾಲಿಸಿದ್ರೆ ಮಾತ್ರ ರಾಯಣ್ಣನ ಮೂರ್ತಿಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕವಲಗುಡ್ಡದ ಪೂಜ್ಯ ಅಮರೇಶ್ವರ ಮಹಾರಾಜರು ಆಶೀರ್ವಚನ ನೀಡಿದರು. ಪಟ್ಟಣದ ರಾಯಭಾಗ ಸಂಪರ್ಕಿಸುವ ರಸ್ತೆಯ ಪಕ್ಕದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತ ಎಂಬ ನಾಮಕರಣ ಮಾಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಕಂಚಿನ ಮೂರ್ತಿ ಲೋಕಾರ್ಪಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಲೋಕಾರ್ಪಣೆಗೊಳಿಸಿ ಆಶೀರ್ವಾದ ರೂಪ ಮಾತನಾಡಿದರು.
ಅನಾವರಣ ಈ ಒಂದು ಕಾರ್ಯಕ್ರಮದಲ್ಲಿ 2006ರಲ್ಲಿ ನಮಗೊಂದು ಆಸೆ ಇತ್ತು, ಈ ಭಾಗದ ರೈತರಿಗೆ ಏನಾದರೂ ಮಾಡಬೇಕು ಮತ್ತು ಈ ಯುವಕರಿಗೆ ಉದ್ಯೋಗ ಏನಾದರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂತ ಪ್ರಕ್ರಿಯೆ ಒಳಗೆ ನಾವು ಜಮೀನು ತಗೋತೀವಿ. ಅಲಕ್ನೂರ ಸೋದರ ಬಹಳಷ್ಟು ಜನ ಅದರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರೆ. ಅದಕ್ಕೆ ಲೈಸೆನ್ಸು ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯ್ತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಆಗಿ ಏನ್ ಮಾರಿದೀವಪ್ಪ ಅಂತಂದ್ರೆ, ಈ ಬೀರೇಶ್ವರ್ ಶುಗರ್.
ಇದೇ ಸಂದರ್ಭದಲ್ಲಿ barrister Amarasimha Patil, Nagappa Kantikar, DS Naik, LS Jambagi, Sadashiva Desinge, NS Chougala, Ramanna Gasti, Tahsildar Sanamuri, PSI Malappa Pujari, Vasantha Alakhanur, Eranagouda Patil, Suresh Aihole, Manjula Galagali ಹಾಗೂ ರಾಯಣ್ಣನ ಅಭಿಮಾನಿಗಳು ಉಪಸ್ಥಿತರಿದ್ದರು. ಬಸವರಾಜ ಮುಗಳಿಹಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿದ್ದಪ್ಪ ಬನಾಜ ಸ್ವಾಗತಿಸಿದರು. ಬಿಎಲ್ ಘಂಟಿ ನಿರೂಪಿಸಿದರು. ಟಿಎಸ್ ವಂಟಗೂಡಿ ವಂದಿಸಿದರು. Ramesh Kamble, 9 Live News, Raybag.